Sanjevani.
ಮನೆಯಲ್ಲಿ ಸಂಜೆವಾಣಿ ದಿನಪತ್ರಿಕೆ ಮುದ್ರಣ ಮಾಧ್ಯಮದ ಜೊತೆಗೆ ದೃಶ್ಯ ಮಾಧ್ಯಮಕ್ಕೆ ಕಾಲಿಟ್ಟಿರುವಂತಹ ಈ ಒಂದು ಸುಸಂದರ್ಭದಲ್ಲಿ ವಿಶೇಷವಾಗಿ ಇವತ್ತು ಸಂಜೆವಾಣಿ ದೃಶ್ಯ ಮಾಧ್ಯಮದ ಲೋಗೋ ಬಿಡುಗಡೆ ಕಾರ್ಯಕ್ರಮ ಜೊತೆಗೆ ಇವತ್ತು ಈ ಯೂಟ್ಯೂಬ್ ಚಾನೆಲ್ ಉದ್ಘಾಟನಾ ಸಮಾರಂಭದಲ್ಲಿ ಇಲ್ಲಿವರೆಗೆ ತಮ್ಮ ಅಮೂಲ್ಯ ಸಮಯವನ್ನು ನೀಡುವುದರ ಜೊತೆಗೆ ಪರಮಾತ್ಮನ ಸಂದೇಶವನ್ನು ಸಂಜೆವಾಣಿಗೆ ಶುಭಕಾಮನೆ ಜೊತೆಗೆ ಸಾರ್ವಜನಿಕರಿಗೆ ಒಂದು ಶುಭ ಸಂದೇಶವನ್ನು ಈ ದೃಶ್ಯ ಮಾಧ್ಯಮದ ಮೂಲಕ ನೀಡಿರುವಂಥ ಬಿ.ಕೆ. ಗುರುದೇವಿ ಅಕ್ಕನವರಿಗೂ, ಬಿ.ಕೆ. ಪ್ರಭಾಕರ್ ಅಣ್ಣನವರಿಗೂ, ರಾಧಾ ಅಕ್ಕನವರಿಗೂ, ಜೊತೆಗೆ ಮಂಗಲಾ ಬೆಹಂಜಿಯವರಿಗೂ, ಕೇಂದ್ರದ ಎಲ್ಲ ಸಹೋದರ ಸಹೋದರಿಯರಿಗೂ, ಜೊತೆಗೆ ವಿಶೇಷವಾಗಿ ನಮ್ಮ ಪತ್ರಿಕೆಯ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂಥ ಬಿ.ಟಿ. ಅಮುದನ್ ಸರ್ ಅವರಿಗೂ, ನಿರ್ದೇಶಕರಾಗಿರುವಂಥ ಸುಂದರ್ ಸರ್ ಅವರಿಗೂ, ಸ್ಥಾನಿಕ ಸಂಪಾದಕರು ಆಗಿರುವಂಥ ಟಿ. ಗಣೇಶ್ ಕುಮಾರ್ ಅವರಿಗೂ, ಜೊತೆಗೆ ನನ್ನೆಲ್ಲ ಹಿರಿಯ ಹಾಗೂ ಹಿರಿಯ ಸಹೋದ್ಯೋಗಿ ಮಿತ್ರರಿಗೂ, ಜೊತೆಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರವನ್ನು ನೀಡಲಿರುವಂಥ ನನ್ನೆಲ್ಲ ಸಂಜೆವಾಣಿ ಅಭಿಮಾನಿಗಳಿಗೂ ಈ ಒಂದು ಶುಭ ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಯನ್ನು ಹಾಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಓಂ ಶಾಂತಿ.
ಸದ್ಗುರು ಸಿದ್ಧಾರೂಢಾಯ ನಮಃ. ಸದ್ಗುರು ಡಾಕ್ಟರ್ ಶಿವಕುಮಾರೇಶ್ವರ ಮಹಾಸ್ವಾಮಿಗಳವರ ಕೃಪಾ ಆಶೀರ್ವಾದ ಇಂದ ನಾನು ಡಾಕ್ಟರ್ ಹಾವಗಿರಾವ್ ಮೈಲಾರೆ ಈ ಶ್ರೀಮಠದ ಆಡಳಿತಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇಲ್ಲಿವರೆಗೆ ಸಂಜೆವಾಣಿ ಯಾವುದೇ ಒಂದು ನಮ್ಮ ಶ್ರೀಮಠದ ಸುದ್ದಿಯನ್ನು ಅವತ್ತಿನ ಸುದ್ದಿ ಅವತ್ತಿನ ದಿವಸ ಬಿತ್ತರಿಸಿ ಬಹಳ ಒಂದು ಒಳ್ಳೆಯ ಕೆಲಸ ಮಾಡ್ತಿರೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಅದಕ್ಕೆ ಇವತ್ತಿನ ದಿವಸ ಸಂಜೆವಾಣಿಯು ತಮ್ಮ ಗರಿ ಇನ್ನೊಂದು ಮಡಿಲಿಗೆ ಇನ್ನೊಂದು ಗರಿ ಹಾಕ್ಕೊಂಡು ಇವತ್ತಿನ ದಿವಸ ದೃಶ್ಯ ಮಾಧ್ಯಮದಕ್ಕೆ ಕೈ ಹಾಕ್ತಾ ಇರೋದು ಬಹಳ ಸಂತೋಷದ ಸುದ್ದಿ. ಅದಕ್ಕಾಗಿ ಇನ್ನೂ ಅದಕ್ಕಿಂತ ತೀವ್ರ ಗತಿಯಲ್ಲಿ ಅವತ್ತಿನ ಸುದ್ದಿ ಅವತ್ತೇ ತಾವು ಬಿತ್ತರಿಸುವ ಒಂದು ಕೆಲಸ ಮಾಡ್ತಿದ್ರಿ. ಇದು ಶ್ಲಾಘನೀಯ. ಸದ್ಗುರು ಸಿದ್ಧಾರೂಢರು ಮತ್ತು ಸದ್ಗುರು ಶಿವಕುಮಾರ ಅಪ್ಪಾಜಿಯವರ ಕೃಪೆ ನಿಮ್ಮಲ್ಲಿ ಸದಾ ಇರ್ತದೆ. ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತೇನೆ ನನ್ನ ಮಾತು. ನಮಸ್ಕಾರ.
ಇವತ್ತಿನ ದಿನ ಒಂದು ಶುಭ ದಿನ.
ಕರ್ನಾಟಕದಲ್ಲಿ ಅನೇಕ ಪತ್ರಿಕೆಗಳು ಕನ್ನಡದಲ್ಲಿ ಪ್ರಿಂಟ್ ಆಗ್ತಾವ. ಆದ್ರೆ ಸಂಜೆವಾಣಿ ಭಾಳ ಒಳ್ಳೆ ರೀತಿಯಿಂದ ಪ್ರಿಂಟ್ ಮಾಡಿ ಚಿತ್ರಗಳನ್ನು ಹಾಕಿ ಎಲ್ಲ ಜನರಿಗೆ ಸುದ್ದಿ ಕೊಡ್ತಾರೆ. ಇದು ಇವತ್ತಿನ ದಿನ ಅವರು ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ದಾರೆ. ಪತ್ರಿಕೆಯಲ್ಲಿ ಅಲ್ಲದೆ, ಮುದ್ರಣದಿಂದ ಅಲ್ಲದೆ ಅವರು ದೃಶ್ಯ ಮಾಧ್ಯಮದಲ್ಲಿಯೂ ಕೂಡ ತಮ್ಮ ಸಮಾಚಾರಗಳನ್ನು ಹಾಕ್ತಾ ಇದ್ದಾರೆ. ಇದು ಬಹಳ ಒಳ್ಳೆಯ ಸಮಾಚಾರ ಮತ್ತು ಅವರಿಗೆ ತುಂಬ ಶುಭವಾಗಲಿ ಎಂದು ನನ್ನ ಒಂದು ಹೇಳಿಕೆ.
Sanjevani जो पत्रिका है उसे आज से यूट्यूब चैनल से शुरुआत करने जा रहे हैं। तो ब्रह्मा कुमारी विश्वविद्यालय की ओर से इस चैनल को अधिक से अधिक सभी देखें और फिर सभी घर बैठे इसका अनुभव करें। इन्हीं शुभकामनाओं के साथ आज चैनल की शुभारंभ करने जा रहे हैं। तो हमारी बहुत बहुत शुभकामनाएं हैं, मंगल कामनाएं। ओम शांति।
आज का दिन बहुत शुभ दिवस है कि संजय वाणी जो पत्रिका थी 1982 से लेकर के लोगों की सेवा में निरंतर तत्पर थी और आज जो है इलेक्ट्रॉनिक मीडिया के माध्यम से अपने समाचारों को बहुत तीव्रता से लोगों तक पहुंचाने के लिए आज एक यूट्यूब चैनल का शुभारंभ। इलेक्ट्रॉनिक मीडिया ऐसा साधन है जिससे कोई भी समाचार सिर्फ एक दो क्लिक से ही विश्व के सारे कोने कोने तक पहुंच जाता है। तो इलेक्ट्रॉनिक मीडिया के माध्यम से, यूट्यूब चैनल के माध्यम से लोगों तक सकारात्मक समाचार पहुंचाने का जो कदम है वो बहुत ही प्रशंसनीय है। और मैं ब्रह्मा कुमारी ईश्वरीय विश्वविद्यालय की तरफ से बहुत बहुत शुभकामनाएं देती हूँ। मनुष्य जो कुछ भी देखता है, सुनता है, पढ़ता है, उसका प्रभाव उसकी सोच पर पड़ता है और वो सोच उस व्यक्ति का व्यक्तित्व का निर्माण करती है। तो ये संजय वाणी का यूट्यूब चैनल जो है, तो ये यूट्यूब चैनल के माध्यम से लोगों तक समाचार भी पहुंचेंगे और अच्छी अच्छी बातें भी पहुंचेगी, जो घर बैठे लोग इस चैनल के माध्यम से अच्छी अच्छी बातों का लाभ ले सकेंगे और ये चैनल के माध्यम से समाज के अंदर में ज़रूर सकारात्मक परिवर्तन आएगा। ऐसी मेरी मंगल कामना, शुभकामना। ओम शांति।
ವಿಶ್ವರಕ್ಷಕ, ಪರಮಶಿಕ್ಷಕ, ವಿಶ್ವ ಪರಿವರ್ತಕ, ವಿಶ್ವ ಕಲ್ಯಾಣಕಾರಿ ಪರಂಜ್ಯೋತಿ ಪರಂಪಿತ ಶಿವಪರಮಾತ್ಮ ತಂದೆಯನ್ನ ಸ್ಮರಿಸುತ್ತಾ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ದೈವಿ ಸಹೋದರ ಸಹೋದರಿಯರೇ, ಇವತ್ತು ಬಹಳ ಸಂತಸದ ಸುದ್ದಿ. ಈ ಒಂದು ಸಂಜೆವಾಣಿ ದಿನಪತ್ರಿಕೆ 1942ರಿಂದ, ಅಂದರೆ 1982ರಿಂದ, ಅಂದರೆ ಸುಮಾರು 42 ವರ್ಷಗಳವರೆಗೆ ತನ್ನ ಒಂದು ಮಾಧ್ಯಮದ ಮೂಲಕ, ಪತ್ರಿಕಾ ಮಾಧ್ಯಮದ ಮೂಲಕ ಸಾರ್ವಜನಿಕರಲ್ಲಿ, ಜನಸಾಮಾನ್ಯರಲ್ಲಿ ತಾಜಾ ಸಮಾಚಾರವನ್ನು ಕೊಡುವಂತ ಒಂದು ಕಾರ್ಯವನ್ನ ಇಲ್ಲಿವರೆಗೂ ಮಾಡ್ತಾ ಬಂದಿದೆ. ಅದರಲ್ಲಿ ಯಶಸ್ವಿಯನ್ನು ಕೂಡ ಪಡೀತಾ ಬಂದಿದೆ. ಈಗ ಮುಂದುವರೆದ ತಂತ್ರಜ್ಞಾನವನ್ನ ಬಳಸ್ಕೊಂಡು ಇನ್ನಷ್ಟು ಒಂದು ಮುನ್ನಡೆಯಲ್ಲಿ, ಅರ್ಥಾತ್ ದೃಶ್ಯ ಮಾಧ್ಯಮದ ಮೂಲಕ ಈ ಒಂದು ನಡೆಯುತ್ತಿರುವ ಸಮಾಚಾರವನ್ನ ತಕ್ಷಣವಾಗಿ ಜನಸಾಮಾನ್ಯರಿಗೆ ತಿಳಿಸುವ ಕಾರ್ಯವನ್ನ ಮಾಡಲು ಹೊರಟಿದೆ. ಇವತ್ತು ಅದರ ಶುಭಾರಂಭ ಈ ಒಂದು ಈಶ್ವರೀಯ ವಿಶ್ವವಿದ್ಯಾಲಯದ ಪರಿವಾರದ ಜೊತೆಗೆ ಈ ಕಾರ್ಯವನ್ನ ಶುಭಾರಂಭ ಮಾಡುತ್ತಿರೋದು ನಮ್ಮೆಲ್ಲರಿಗೂ ಸಂತಸದ ವಿಷಯ. ಹಾಗಾಗಿ ಈ ಒಂದು ಸಮಾಜ ಪರಿವರ್ತನೆಯಲ್ಲಿ ಮಾಧ್ಯಮದ ಪ್ರಮುಖ ಪಾತ್ರ ಅಂತ ನಾವೆಲ್ಲರೂ ಒಪ್ಪುವಂತ ಮಾತಿದೆ. ಹಾಗಾಗಿ ಈ ಒಂದು ಪತ್ರಿಕೆ ಜೊತೆ ಜೊತೆಗೆ ದೃಶ್ಯ ಮಾಧ್ಯಮದ ಮೂಲಕ ಸಕಾರಾತ್ಮಕ ವಿಚಾರಗಳನ್ನ, ಸಕಾರಾತ್ಮಕ ಸುದ್ದಿಗಳನ್ನ ಜನಮಾನಸದಲ್ಲಿ ತುಂಬಿ ಈ ಸಮಾಜ ಪರಿವರ್ತನೆಯಲ್ಲಿ, ಮನುಷ್ಯನ ಸಂಸ್ಕಾರ ಪರಿವರ್ತನೆಯಿಂದ ಸಮಾಜ ಪರಿವರ್ತನೆಯಲ್ಲಿ ಈ ಒಂದು ಕಾರ್ಯ ಮಾಡುವಲ್ಲಿ ಸಂಜೆವಾಣಿ ಜೊತೆಗೆ ಅದರ ಎಲ್ಲ ಟೀಮಿನ ಆ ಒಂದು ನಿರತರಾಗಿರುವಂತ ಎಲ್ಲ ಕಾರ್ಯಕರ್ತರಿಗೂ ಕೂಡ ಈ ಒಂದು ಕಾರ್ಯದಲ್ಲಿ ಯಶಸ್ಸನ್ನ ಪಡೆದು ಸಮಾಜ ಸುಧಾರಣೆಯಲ್ಲಿ ತಾವೆಲ್ಲರೂ ಮುನ್ನಡೆದು ಯಶಸ್ಸನ್ನ ಪಡೀಲಿ ಎಂಬ ನಮ್ಮ ಶುಭ ಭಾವನೆಯೊಂದಿಗೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಪರಿವಾರದ ವತಿಯಿಂದ ನಾವು ಹೃತ್ಪೂರ್ವಕವಾಗಿ ತಮಗೆ ಶುಭಾಶಯಗಳನ್ನ ತಿಳಿಸ್ತೇವೆ. ಧನ್ಯವಾದಗಳು. ಓಂ ಶಾಂತಿ.